ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 5/6/24 ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಲೆ ನಿಕುಲು ಮಾಲಿಕನ ಜೋಕುಲು ರಾಜಕುಮಾರ ರಾಜಕುಮಾರಿಯಾದುಲ್ಲರು. ನಿಕುಲು ಒವ್ವೇ ವಸ್ತುದ ಇಚ್ಛೆನು ದೀವೊಂಡ್ರೆ ಬಲ್ಲಿ, ಏರೆನ್ಲ ಎಂಚಿನಲ ನಟ್ಟಿರ ಬಲ್ಲಿ. ಪ್ರಶ್ನೆ: ಆರೋಗ್ಯನು ಸರಿಯಾದ ದೀವೊಂಡ್ರೆ ವಾ ಆಧಾರನು ದೀವೊಂಡ್ರೆ ಬಲ್ಲಿ? ಉತ್ತರ: ವೈಭವದ ಆಧಾರೊಡ್ದು ಆರೋಗ್ಯ ಸರಿಯಾಪುಂಡು ಪಂದ್ ಕೆಲವು ಜೋಕುಲು ತೆರಿವೆರು. ಆಂಡ ಬಾಬಾ ತೆರಿಪವೆರು, ಜೋಕುಲೆ ನಿಕುಲು ಮುಲ್ಪ ವೈಭವದ ಆಧಾರನು ದೀಯರೆ ಬಲ್ಲಿ. ವೈಭವರ್ದು ಆರೋಗ್ಯ ಸರಿಯಾದುಪ್ಪುಜಿ. ಆರೋಗ್ಯನು ಸರಿಯಾದ ದೀಯರೆ ನೆನಪುದ ಯಾತ್ರೆಡುಪ್ಪೊಡು. ಖುಷಿ ತಂಚಿನ ಮರ್ದಿಜ್ಜಿ ಪಂದ್ ಪನ್ಪೆರು. ನಿಕುಲು ಖುಷಿಯಾದುಲ್ಲರು, ನಸೆಟುಲ್ಲರು. ಯಜ್ಞೊಡು ದಧೀಚಿ ಋಷಿನ ಸಮಾನ ಮೂಲೆ ಮೂಲೆಲ್ಲ ಸವೆಸುಲೆ, ಅಪಗ ಆರೋಗ್ಯ ಸರಿಯಾದ ಬುಡ್ಪುಂಡು. ಓಂ ಶಾಂತಿ. ಬಾಬಾಗ್ ಮಲ್ತದು ಮಲ್ಪವನಾರು ಪಂದ್ ಪನೊಡಾಪುಂಡು. ನಿಕುಲು ಮಾಲಿಕನ ಜೋಕುಲಾದುಲ್ಲರು. ಈ ಸೃಷ್ಟಿಡ್ ನಿಕುಲ್ನವು ಶ್ರೇಷ್ಠಾತಿ ಶ್ರೇಷ್ಠ ಸ್ಥಾನ ಉಂಡು. ನಿಕುಲು ಜೋಕುಲೆಗ್ ನಶೆ ಉಪ್ಪುಂಡು. ಎಂಕುಲು ಮಾಲಿಕನ ಜೋಕುಲು. ಆರ್ನ ಮತತಲಕ ಇತ್ತೆ ಕೂಡ ಎಂಕುಲ್ನ ರಾಜ್ಯ ಭಾಗ್ಯನು ಸ್ಥಾಪನೆ ಮಲ್ತೊಂದುಲ್ಲ. ಅವುಲ ಸಹ ಏರ್ನ ಬುದ್ಧಿರ್ಲ ನೆನಪುಪ್ಪುಜಿ. ಪ್ರತಿಯೊಂಜಿ ಸೇವಾ ಕೇಂದ್ರದ ಜೋಕುಲೆಗಾದ್ ಪನ್ಪೆರು. ಮಸ್ತ್ ಸೇವಾ ಕೇಂದ್ರಲುಂಡು, ಮಸ್ತ್ ಜೋಕುಲು ಬರ್ಪೆರು. ಪ್ರತಿಯೊರಿನ ಬುದ್ಧಿಡ್ ಸದಾ ನೆನಪುಪ್ಪಡು, ಎಂಕುಲು ಬಾಬನ ಶ್ರೀಮತದ ಲೆಕ್ಕ ಕೂಡ ವಿಶ್ವಡು ಶಾಂತಿ ಸುಖದ ಸ್ಥಾಪನೆನು ಮಲ್ತೊಂದುಲ್ಲ. ಸುಖ ಬೊಕ್ಕ ಶಾಂತಿ ರಡ್ಡುಲ ಶಬ್ದನೆ ನೆನಪು ಮಲ್ಪೊಡಾಪುಂಡು. ನಿಕುಲು ಜೋಕುಲೆಗ್ ಏತೊಂಜಿ ಜ್ಞಾನ ತಿಕ್ಕುಂಡು, ಐರ್ದವರ ನಿಕುಲ್ನ ಬುದ್ಧಿಡ್ ಏತೊಂಜಿ ವಿಶಾಲವಾದುಪ್ಪುಂಡು. ಇಂದೆಟ್ ಮಂದ ಬುದ್ಧಿ ಕೆಲಸ ಮಲ್ಪುಜಿ. ನಿಕ್ಲೆನ ಪ್ರಭುವಿನ ಸಂತಾನೆರು ಪಂದ್ ತೆರಿನಗ ಪಾಪ ಸಮಾಪ್ತಿಯಾಪುಂಡು. ಮಸ್ತ್ ಜನಕು ಇಡೀ ದಿನೊಟು ಬಾಬನ ನೆನಪೇ ಉಪ್ಪುಜಿ. ಬಾಬಾ ಕೇನ್ವೆರು, ನಿಕುಲ್ನ ಬುದ್ಧಿ ದಾಯೆಗ್ ಮಂದವಾದುಂಡು. ಸೇವಾ ಕೇಂದ್ರೊಡು ಇಂಚಿನ ಜೋಕುಲು ಬರ್ಪೆರು. ಎಂಕುಲು ಶ್ರೀಮತದ ಅನುಸಾರ ವಿಶ್ವಡು ದೈವಿ ರಾಜ್ಯನು ಸ್ಥಾಪನೆ ಮಲ್ತೊಂದುಲ್ಲ ಪಂದ್ ಅಕಲ್ನ ಬುದ್ಧಿಡುಪ್ಪುನನೇ ಇಜ್ಜಿ. ಆಂತರ್ಯಡು ಈ ಖುಷಿ ನಶೆ ಉಪ್ಪೊಡು. ಮುರುಳಿನ ಕೇಂದ್ರ ರೋಮಾಂಚನ ಆದುಪ್ಪೊಡು. ಮುಲ್ಪ ಅಂತೂ ಬಾಬಾ ತೂಪೆರು, ಜೋಕ್ಲೆಡ ನಲ್ಲ ನಲ್ಲ ರೋಮಾಂಚನ ಉಪ್ಪುನನೇ ಇಜ್ಜಿ. ಮಸ್ತ್ ಜನಕು ಬುದ್ಧಿಡ್ ಎಂಕುಲು ಶ್ರೀಮತದ ಲೆಕ್ಕ ಬಾಬನ ನೆನಪುಡ್ದು ವಿಕರ್ಮ ವಿನಾಶ ಮಲ್ತೊಂದು ಎಂಕುಲ್ನ ರಾಜಧಾನಿನ ಸ್ಥಾಪನೆ ಮಲ್ತೊಂದುಲ್ಲ ಪಂದ್ ನೆನಪೇ ಉಪ್ಪುಜಿ. ಪ್ರತಿನಿತ್ಯಲ ಬಾಬಾ ತೆರಿಪೆರು, ಜೋಕುಲೆ ನಿಕುಲು ಯೋಧರಾದುಲ್ಲರು, ರಾವಣನ ಮಿತ್ತು ಜಯ ಪಡೆಪುನಕುಲಾದುಲ್ಲರು. ಬಾಬಾ ನಿಕ್ಲೆನ ಮಂದಿರಗ್ ಯೋಗ್ಯ ಆದ್ ಮಲ್ಪೆರು. ಆಂಡ ಜೋಕ್ಲೆಗ್ ಈತೊಂಜಿ ನಶೆ ಅಂಚನೆ ಖುಷಿ ಉಪ್ಪುನನೇ ಇಜ್ಜಿ. ಒವ್ವೆ ವಸ್ತು ತಿಕ್ಕಿಜಿ ಪಂದಿತ್ತುಂಡ ಕೋಪ ಮಲ್ತೊನುವೆರು. ಜೋಕುಲ್ನ ಸ್ಥಿತಿನ ತೂದು ಬಾಬಾಗ್ ಆಶ್ಚರ್ಯ ಆದುಪ್ಪುಂಡು. ಮಾಯದ ಜಂಜಾಟೊಡು ತಿಕ್ಕುದು ಬೂರುವೆರು. ನಿಕುಲ್ನ ಗೌರವ, ನಿಕುಲ್ನ ಕಾರ್ಯವ್ಯವಹಾರ, ನಿಕುಲ್ನ ಖುಷಿ ಅದ್ಭುತವಾದುಪ್ಪುಂಡು. ಏರು ಮಿತ್ರ ಸಂಬಂಧಿನ ಮರೆಪುಜಿರೋ ಅಕುಲು ಏಪುಗುಲ ಬಾಬನ ನೆನಪು ಮಲ್ಪೆರೆ ಸಾಧ್ಯ ಇಜ್ಜಿ. ಅಕುಲ್ನ ದಾದ ಪದವಿ ಪಡೆಪೆರು, ಆಶ್ಚರ್ಯ ಆದುಪ್ಪುಂಡು.
ನಿಕುಲು ಜೋಕುಲಂತೂ ಮಸ್ತ್ ನಶೆ ಉಪ್ಪುಂಡು. ನಿಕ್ಲೆನ ಮಾಲೀಕನ ಸಂತಾನೆರ್ ಪಂದ್ ತೆರಿಯರ್ಡ ಎಂಚಿನೆಲ್ಲ ನಟುನ ಇಚ್ಛೆ ಉಪ್ಪುಜಿ. ಬಾಬಾ ಎಂಕ್ಲೆಗ್ ಅಪಾರ ಖಜಾನೆ ಕೊರ್ಪೆರು. ಐರ್ದ್ 21 ಜನ್ಮ ಮುಟ್ಟಗಲ ಎಂಚಿನೆಲ್ಲ ನಟ್ಟೊಡುಂದಿಜ್ಜಿ. ಈತೊಂಜಿ ನಶೆ ಉಪ್ಪೊಡು. ಆಂಡ ಸಂಪೂರ್ಣ ಮಂದ ಬುದ್ಧಿದಕುಲಾದುಲ್ಲೆರ್. ನಿಕುಲು ಜೋಕುಲ್ನ ಬುದ್ಧಿ ಅಂತೂ 7 ಅಡಿ ಎತ್ತರ ಉಪ್ಪುಂಡು. ಮನುಷ್ಯರ್ನ ಎತ್ತರ ಹೆಚ್ಚ ಪಂಡ 6-7 ಅಡಿ ಉಪ್ಪುಂಡು. ಬಾಬಾ ಜೋಕುಲೆನ್ ಏತ್ ಉಲ್ಲಾಸೊಡು ಕನಪೆರ್. ಜೋಕುಲೆ ನಿಕುಲು ಪ್ರಭುವಿನ ಸಂತಾನಾದುಲ್ಲರು. ಪ್ರಪಂಚದಕುಲು ಎಂಚಿನೆಲ್ಲ ತೆರಿಯೊಂದಿಜೆರ್. ಅಕ್ಲೆಗ್ ನಿಕುಲು ತೆರಿಪವರು. ನಿಕುಲು ಕೇವಲ ಈತೆನ್ ತೆರಿಯೊನ್ಲೆ. ಎಂಕುಲು ಬಾಬನ ಎದುರುಡು ಕುಲ್ದ. ಬಾಬನ ನೆನಪು ಮಲ್ತೊಂದಿತ್ತರಡ ವಿಕರ್ಮ ವಿನಾಶ ಆಪುಂಡು. ಜೋಕುಲೆ ಮಾಯೆ ನಿಕುಲ್ನ ಮಸ್ತ್ ಕಠಿಣ ಶತ್ರುವಾದುಂಡು. ನಿಕ್ಲೆಗ್ ಶತ್ರುವಾಯಿನಾತ್ ಬೇತಕ್ಲೆಗ್ ಇಜ್ಜೆರ್. ಮನುಷ್ಯರಂತೂ ತೆರಿಯೊಂದಿಜೆರ್. ತುಚ್ಛ ಬುದ್ಧಿದಕುಲಾದುಲ್ಲೆರ್. ಬಾಬಾ ಪ್ರತಿನಿತ್ಯಲ ಜೋಕುಲೆಗ್ ತೆರಿಪವೆರ್. ನಿಕುಲು ಮಾಲೀಕನ ಸಂತಾನ ಆದುಲ್ಲರ್. ಬಾಬನ ನೆನಪು ಮಲ್ಪುಲೆ. ಅಂಚೆನೆ ಬೇತೆಕ್ಲೆನ್ ನಿಕುಲ್ನ ಸಮಾನ ಮಲ್ತೊನ್ಲೆ. ನಿಕುಲು ಬೇತೆಕ್ಲೆಗ್ಲ ಇಂದೆನ್ ತೆರಿಪಲೆ. ಭಗವಂತೆ ಸತ್ಯ ಸಾಹೇಬಾದುಲ್ಲೆರ್. ಐರ್ದಾವರ ಆರ್ನ ಜೋಕುಲಾಯಿನ ಎಂಕುಲು ಸಾಹೇಬನ ಸಂತಾನ ಆದುಲ್ಲ. ಇಂದೆನ್ ನಿಕುಲು ಜೋಕುಲು ತಿರ್ಗೊಂದು ನಡತೊಂದು ಬುದ್ಧಿಡ್ ನೆನಪು ದೀವೊನೊಡು. ಸೇವೆಡ್ ದಧೀಚಿ ಋಷಿನ ಸಮಾನ ಮೂಳೆ ಮೂಳೆಯನ್ನು ಸವಿಸೋಡು. ಮುಲ್ಪ ಮೂಳೆಯನ್ನು ಸವಿಸುನು ದಾನೆ ನಲ್ಲ ಅಪಾರ ಸುಖ ವೈಭವ ಬೋಡು. ಈ ವಸ್ತು ವೈಭವದ ಆರೋಗ್ಯ ಸರಿ ಪೋಪುಜಿ. ಆರೋಗ್ಯಗಾದ ನೆನಪುದ ಯಾತ್ರೆ ಬೋಡು. ಆ ಖುಷಿಲ ಉಪ್ಪುಂಡು. ಅರೆ ಎಂಕುಲಂತೂ ಕಲ್ಪ ಕಲ್ಪಲ ಮಾಯರ್ದು ಸೋತೊಂದು ಬೈದ. ಇತ್ತೆ ಜಯ ಪಡೆಪ. ಬಾಬಾ ಬತ್ತದು ವಿಜಯನು ಪ್ರಾಪ್ತಿ ಮಲ್ಪೆರು. ಇತ್ತೆ ಭಾರತಡು ಏತೊಂಜಿ ದುಃಖ ಉಂಡು. ಹೆಚ್ಚಿನ ದುಃಖ ಕೊರುಪುನಾರು ರಾವಣ ಆದುಲ್ಲೆ. ವಿಮಾನ ಉಂಡು, ಮಹಲ್ ಉಂಡು, ವಾಹನ ಉಂಡು. ಎಂಕ್ಲೆಗ್ ಇಂದುವೆ ಸ್ವರ್ಗ ಪಂದು ಮನುಷ್ಯರು ತೆರಿವೆರು. ಆಂಡ ಇತ್ತೆ ಈ ಪ್ರಪಂಚನೆ ಸಮಾಪ್ತಿ ಆಪುಂಡು ಪಂದು ಅಕ್ಲೆಗ್ ಗೊತ್ತುಜ್ಜಿ. ಲಕ್ಷಾಂತರ ಕೋಟ್ಯಾಂತರ ರೂಪಾಯಿನ ಖರ್ಚು ಮಲ್ಪೆರು. ಅಣೆಕಟ್ಟು ಇಂಚಿನೇನು ಕಟ್ಟವೆರು. ಏತೊಂಜಿ ಲಡೈದ ಸಾಮಾನು ಕನಪವೆರು. ಇಂದು ಪರಸ್ಪರ ಸಮಾಪ್ತಿ ಮಲ್ಪುನಂಚಿನ ಆದುಂಡು. ಧರಣಿ ಇಜ್ಜಂದಿನಕುಲಾದುಲ್ಲೆರು. ಏತು ಲಡೈ ಕಲಹ ಮಲ್ಪೆರು. ಪಾತೆರಣ ಕೇನೊಚ್ಚಿ. ಏತು ಕೊಳಕಾದುಂಡು. ಇಂದೆಕ್ ನರಕ ಪಂದು ಪನ್ಪೆರು. ಸ್ವರ್ಗದ ಮಹಿಮೆ ಏತುಂಡು. ಬಡೋದ ಮಹಾರಾಣಿನ ಕೇನ್ಲೆ. ಮಹಾರಾಜ ಓಡೆಗ್ ಪೋಯೆರು. ಸ್ವರ್ಗವಾಸಿ ಆಯೆರು ಪಂದು ಪನ್ಪೆರು. ಒಯ್ಕ್ ಸ್ವರ್ಗ ಪಂದು ಪನ್ಪೆರು ಪನ್ಪುನವು ಗೊತ್ತಿಜ್ಜಿ. ಏತು ಘೋರ ಅಂಧಕಾರ ಉಂಡು. ನಿಕುಲ ಸಹ ಘೋರ ಅಂಧಕಾರಡುಲ್ಲರು. ಇತ್ತೆ ನಿಕಲೆಗ್ ಈಶ್ವರ್ಯ ಬುದ್ಧಿನ ಕೊರ್ಪೆ. ನಿಕಲೆನ್ ಈಶ್ವರ್ಯ ಸಂತಾನ ಅತನ ಸಂತಾನ ಮಾಲೀಕನ ಜೋಕುಲು ಪಂದು ತೆರಿಲೆ.
ಸಾಹೇಬ ಬಾಬಾ ರಾಜಕುಮಾರ ರಾಜಕುಮಾರಿ ಮಲ್ಪೆರೆ ಓದಾವೊಂದುಲ್ಲೆರ್. ಬಾಬಾ ಗಾದೆ ಪಾತೆರೊನು ತೆರಿಪಾವೆರ್. ಕುರಿಕುಲೆಗ್ ದಾದ ತೆರಿಯುಂಡು? ಇತ್ತೆ ನಿಕುಲು ತೆರಿಯುವರು. ಮನುಷ್ಯರು ಮಾತೆರ್ಲ ಕುರಿ ಮೇಕೆದ ತರಹ ಉಲ್ಲೆರ್. ಎಂಚಿನೆಲ್ಲ ತೆರಿಯೊಂದಿಜ್ಜೆರ್. ಕುಲ್ಲುದು ಎಂಚಿನನ ಉಪಮೆ ಮಲ್ಪೆರ್. ನಿಕಲ್ನ ಬುದ್ಧಿಡ್ ಆದಿ ಮಧ್ಯ ಅಂತ್ಯದ ರಹಸ್ಯ ಉಂಡು. ಎಂಕುಲು ವಿಶ್ವಡ್ ಸುಖ ಶಾಂತಿನ ಸ್ಥಾಪನೆ ಮಲ್ತೊಂದುಲ್ಲ ಪಂದ್ ಮಸ್ತ್ ಎಡ್ಡೆ ನೆನಪು ಮಲ್ಪುಲೆ. ಇಂದೆಟ್ ಏರ್ ಸಹಯೋಗಿಯಾದುಪ್ಪೆರು ಅಕುಲೇ ಶ್ರೇಷ್ಠ ಪದವಿನ ಪಡೆಪೆರು. ಏರ್ ಏರ್ ಸಹಯೋಗಿಯಾದುಪ್ಪೆರು ಪನ್ಪುನವು ನಿಕುಲು ತೂಪರು. ಪ್ರತಿಯೊರ್ಲ ನಿಕ್ಲೆನ್ ನಿಕುಲು ಕೇನೊನ್ಲೆ. ಯಾನ್ ದಾದ ಮಲ್ತೊಂದುಲ್ಲೆ? ಯಾನ್ ಕುರಿ ಮೇಕೆ ಅಂತೂ ಅತ್ತು ತಾನೆ? ತೂಲೆ ಮನುಷ್ಯರಡ ಏತ್ ಅಹಂಕಾರ ಉಪ್ಪುಂಡು. ಗುರು ಗುರು ಪನ್ಪೆರು. ನಿಕ್ಲೆಗ್ ಬಾಬನ ನೆನಪು ಉಪ್ಪುಂಡು. ಸೇವೆಡ್ ಮೂಳೆನ್ ಸವೆಸವೊಡು. ಏರೆನ್ಲ ಬೇಜಾರು ಮಲ್ಪೆರೆ ಬಲ್ಲಿ, ನಿಕುಲಾಯೆರೆ ಬಲ್ಲಿ, ಬೊಕ್ಕ ಅಹಂಕಾರಲ ಬರ್ರೆ ಬಲ್ಲಿ. ಎಂಕುಲು ಇಂದೆನ್ ಮಲ್ಪುವ, ಎಂಕುಲು ಬುದ್ಧಿವಂತ ಆದುಲ್ಲ. ಈ ಸಂಕಲ್ಪ ಬರ್ಪುನ ದೇಹಾಭಿಮಾನವಾದುಂಡು. ಅಕ್ಲ ಚಲನೆನೆ ಈ ರೀತಿ ಆದ್ ಬಿಡ್ಪುಂಡು, ನಾಚಿಕೆ ಆಪುಂಡು. ಇಜ್ಜಿ ಪಂದಿತ್ತಂಡ ನಿಕುಲ್ನಂಚಿನ ಸುಖ ಬೇತೆ ಏರೆಗ್ಲ ಉಪ್ಪೆರೆ ಸಾಧ್ಯ ಇಜ್ಜಿ. ಬುದ್ಧಿನ ನೆನಪಿತ್ತಂಡ ನಿಕುಲು ಮಸ್ತ್ ಮೆನ್ಕೊಂದುಪ್ಪರು. ಸೇವಾ ಕೇಂದ್ರೊಡು ಕೆಲವರು ಎಡ್ಡೆ ಮಹಾರಥಿನಕುಲು, ಕೆಲವರು ಕುದುರೆ ಸವಾರರು, ಅಂಚನೆ ಕಾಳಾಲು ಉಲ್ಲೆರು. ಇಂದೇಟು ಮಸ್ತ್ ವಿಶಾಲ ಬುದ್ಧಿ ಬೋಡು. ಎಂಚೆಂಚಿನ ಬ್ರಾಹ್ಮಣಿಯರು ಉಲ್ಲೆರು. ಕೆಲವು ಬ್ರಾಹ್ಮಣರು ಮಸ್ತ್ ಸಹಯೋಗಿಯಾದುಲ್ಲೆರು. ಸೇವೆಡ್ ಏತ್ ಖುಷಿ ಇಪ್ಪುಂಡು. ನಿಕ್ಲೆಗ್ ನಶೆ ಇಪ್ಪುಂಡು. ಸೇವೆ ಮಲ್ಪಂದಿತ್ತಂಡ ವಾ ಪದವಿ ಪಡೆಪರು? ಬಾಬಾ ಅಪ್ಪೆಗ್ ಜೋಕುಲ್ನ ಪ್ರತಿ ಗೌರವ ಉಪ್ಪುಂಡು. ಆಂಡ ಆರು ಜೋಕುಲು ಪಂಡ ನಿಕ್ಲೆಗ್ ನಿಕುಲೆ ಗೌರವ ದೀವೊಂಜಿರ್ಡ ಐಕ್ ಬಾಬಾ ದಾದ ಮಲ್ಪೆರು? ನಿಕುಲು ಜೋಕುಲು ಮಸ್ತ್ ಸರಳವಾದ ಬಾಬನ ಸಂದೇಶ ಮಾತೆರೆಗ್ಲ ಕೊರೊಡು. ತೆರಿಪಲೆ ಬಾಬಾ ಪನ್ಪೆರು ಮನ್ಮನಾಭವ. ಗೀತೆಡ್ ಹಿಟ್ಟುಡು ಉಪ್ಪುದಾತಿ ಕೆಲವು ಶಬ್ದಲು ಸತ್ಯವಾದುಂಡು. ಈ ಪ್ರಪಂಚ ಏತು ಮಲ್ಲಾದುಂಡು. ಮಸ್ತ್ ಮನುಷ್ಯರುಲ್ಲೆರು. ಆಂಡ ಕಡೇಟ್ ಮೊಕುಲು ಏರ್ಲ ಉಪ್ಪುಜೆರು. ಒವ್ವೇ ಖಂಡದ ಪುದರು ಗುರುತು ಉಪ್ಪುಜಿ. ಎಂಕುಲು ಸ್ವರ್ಗದ ಮಾಲೀಕ ಆದುಲ್ಲ. ಪಗೆಲು ರಾತ್ರಿ ಈ ಖುಷಿಟುಪ್ಪೊಡು. ಜ್ಞಾನ ಅಂತೂ ಮಸ್ತ್ ಸಹಜವಾದುಂಡು. ಇಂದೆನ್ ತೆರಿಪದು ಕೊರ್ಪುನಕುಲ ಸತ್ ಮಸ್ತ್ ರಮಣೀಕ ಆದುಪ್ಪೊಡು. ಮಸ್ತ್ ಪ್ರಕಾರದ ಯುಕ್ತಿಲು ಉಂಡು. ಬಾಬಾ ತೆರಿಪೇರು ಯಾನು ನಿಕ್ಲೆನ್ ಮಸ್ತ್ ಕುಶಲತೆ ಇತ್ತಿನಕುಲಾದ್ ಮಲ್ಪುವೆ. ಆಯ್ನೆರ್ದ್ವಾರ ಜೋಕುಲ್ನ ಬುದ್ಧಿಡ್ ನೆನಪುಪ್ಪುಂಡು. ಓಹೋ, ಬೇಹದ್ದದ ಬಾಬಾ ಎಂಕ್ಲೆಗ್ ಸಲಹೆ ಕೊರ್ಪೆರು. ನಿಕುಲು ಧಾರಣೆ ಮಲ್ತದು ಬೇತೆಕ್ಲೆಗ್ ಬಾಬನ ಪರಿಚಯ ಕೊರ್ಪರು. ನಿಕುಲ್ನ ಹೊರತು ಇಡೀ ಪ್ರಪಂಚದಕುಲು ಮಾತೆರ್ಲ ನಾಸ್ತಿಕ ಆದುಲ್ಲೆರು. ನಿಕ್ಲೆಡ್ಲ ನಂಬರ್ ವಾರ್ ಉಲ್ಲೆರು. ಕೆಲವರು ನಾಸ್ತಿಕರ್ಲ ಉಲ್ಲೆರು. ಬಾಬನ ನೆನಪು ಮಲ್ಪುಜೆರು. ಬಾಬಾ ಎಂಕ್ಲೆಗ್ ನೆನಪು ಮರೆತು ಪೋಪುಂಡು ಪಂದ್ ನಿಕುಲೇ ಪನ್ಪೆರು.
ಐದವರ ನಾಸ್ತಿಕರಾರತೆ. ಇಂಚಿನ ಬಾಬಾ ಏರು ಮಾಲೀಕರ ಜೋಕುಲಾದ ಮಲ್ಪೆರು ಅಕಲ ನೆನಪು ಇಜ್ಜತ್ತೆ ಅತನ ಬರ್ಪುಜತ್ತೆ. ಇಂದೆನು ತೆರಿವುನಕಲೆಡ್ಲ ಮಸ್ತ್ ವಿಶಾಲ ಬುದ್ಧಿ ಬೋಡು. ಬಾಬಾ ತೆರಿಪೇರು ಯಾನು ಪ್ರತಿ 5000 ವರ್ಷದ ಬೊಕ್ಕ ಬರ್ಪೆ. ನಿಕಲ ಮೂಜಿನೇ ಕಾರ್ಯ ಅತ ನಿಕಲ ಮೂಲಕನೇ ಕಾರ್ಯ ಮಲ್ಪವೆ. ನಿಕುಲು ಏತು ಎಡ್ಡೆ ಪೂವಾದುಲ್ಲರು ಒಂದೇ ಮಾತರಂ ಪಂದು ನಿಕಲ್ನ ಗಾಯನ ಉಂಡು. ನಿಕುಲೇ ಪೂಜ್ಯ ಆದುಲ್ಲರು, ಇತ್ತೆ ಪೂಜಾರಿ ಆದುಲ್ಲರು, ಇತ್ತೆ ಶ್ರೀಮತದ ಅನುಸಾರ ಕೂಡ ಪೂಜ್ಯ ಆದುಲ್ಲರು. ಐದವರ ನಿಕುಲು ಜೋಕುಲ್ನ ಮಿತ್ತು ಮಸ್ತ್ ಶಾಂತಿ ಶಾಂತಿ ಉಂಡು ಅತನ ಶಾಂತಿದ ಸೇವೆ ಮಲ್ಪೊಡು. ನಿಕುಲು ಅಶಾಂತ ಆಯಿರಬಲ್ಲಿ. ಏರ್ನ ಪ್ರತಿ ನರ ನಾಡಿಡು ಭೂತ ಜಿಂಜಿದುಂಡು ಅಕುಲು ದಾದ ಪದವಿನ ಪಡೆಪೇರು. ಲೋಪಲ ಮಸ್ತ್ ಮಲ್ಲ ಭೂತವಾದುಂಡು. ಪ್ರತಿಯೊರನ ನಡವಳಿಕೆ ಎಂಚ ಉಂಡು ಬಾಬಾ ತೂವೊಂದುಲ್ಲೆರ್. ಬಾಬಾ ಏತ್ ನಶೆ ಏರವೆರು. ಆಂಡ ಕೆಲವರು ಎಂಚಿನಲ ಸೇವೆ ಮಲ್ಪುಜೆರು. ಕೇವಲ ತಿನ್ನೊಂದು ಪರೊಂದು ಇತ್ತೆರಡ ಐದು ಬೊಕ್ಕ ಅಕುಲು 21 ಜನ್ಮದ ಕಾಲ ಸೇವೆ ಮಲ್ಪೊಡಾಪುಂಡು. ದಾಸ ದಾಸಿಯರಂತೂ ಆಪೆರತ್ತೆ. ಅಂತ್ಯಡು ಮಾತೆರೆಗ್ಲ ಸಾಕ್ಷಾತ್ಕಾರ ಆಪುಂಡು. ಸೇವಾಧಾರಿ ಜೋಕುಲು ಬಾಬನ ಹೃದಯನೇ ಇರುವೆರು. ಬೇತೆ ಆತ್ಮಲೇನ ಅಮರ ಲೋಕವಾಸಿಯಾದ ಮಲ್ಪುನನೇ ನಿಕಲ್ನ ಸೇವೆಯಾದುಂಡು. ಧಾರಣೆ ಮಲ್ತದು ಧಾರಣೆ ಮಲ್ಪುಲೆ ಪಂದು ಬಾಬಾ ಏತ್ ಧೈರ್ಯ ಕೊರ್ಪೆರು. ದೇಹಾಭಿಮಾನಿಲೆಗ್ ಧಾರಣೆ ಆಯೆರೆ ಸಾಧ್ಯ ಇಜ್ಜಿ. ಜೋಕುಲೆಗ್ ಗೊತ್ತುಂಡು ಬಾಬಾನು ನೆನಪು ಮಲ್ಪುಲೆ. ನೆನಪು ಮಲ್ತದು ಎಂಕುಲು ವೇಶ್ಯಾಲಯರ್ದ್ ಶಿವಾಲಯಗ್ ಪೋಪ ಐದವರ ಈ ರೀತಿ ಆದ್ ತೋಜಿಪಾವೊಡು. ಬಾಬಾ ಪತ್ರೊನು ಬರೆಪೆರು. ಮುದ್ದಾಯಿನ ಆತ್ಮಿಕ ಮಾಲೀಕನ ಜೋಕುಲೆ ಇತ್ತೆ ಶ್ರೀಮತದ ಲೆಕ್ಕ ನಡಪುಲೆ. ಶ್ರೀಮತದ ಲೆಕ್ಕ ನಡತದ ಮಹಾರಥಿಯಾಯೆರಡ ಅವಶ್ಯವಾದ ರಾಜಕುಮಾರ ಕುಮಾರಿಯಾಪರು. ನಿಕಲ್ನ ಗುರಿ ಉದ್ದೇಶಲ ಇಂದುವೇ ಆದುಂಡು. ಒರಿ ಸತ್ಯಬಾಬಾ ನಿಕಲೆಗ್ ಮಾತ ಪಾತೆರನು ಮಸ್ತ್ ಎಡ್ಡೆ ತೇರಿಪವೆರು. ಸೇವೆ ಮಲ್ತದು ಬೇತೆಕಲ್ನ ಕಲ್ಯಾಣಲ ಮಲ್ಪುಲೆ. ಯೋಗ ಬಲ ಇಜ್ಜಂದೆತ್ತಂಡ ಅವು ಬೋಡು ಇಂದು ಬೋಡು ಪನ್ಪುನ ಇಚ್ಛೆಲು ಉತ್ಪನ್ನ ಆಪುಂಡು. ಆ ಇಚ್ಛೆ ಅತನ ಆ ಖುಷಿ ಇಪ್ಪುಜಿ. ಖುಷಿ ತಂಚಿನ ಮರ್ದಿಜ್ಜಿ ಪಂದ್ ಪನ್ಪೆರು. ಮಾಲೀಕನ ಸಂತಾನರೆಗ್ ಮಸ್ತ್ ಖುಷಿ ಇಪ್ಪೊಡು. ಅವು ಇಜ್ಜಂದೆತ್ತಂಡ ಮಸ್ತ್ ಪ್ರಕಾರದ ಪಾತ್ರೆಗಳು ಬರ್ಪುಂಡು. ಅರೆ ಬಾಬಾ ವಿಶ್ವದ ರಾಜ್ಯ ಭಾಗ್ಯವನ್ನು ಕೊರ್ಪೆರು. ಐದವರ ಮಿತ್ತು ಬೊಕ್ಕ ದಾದ ಬೋಡು. ಪ್ರತಿಯೊರ್ಲ ತಮ್ಮ ಹೃದಯನು ಕೇನೊಲ್ಲೆ. ಈತೊಂಜಿ ಮಧುರ ಬಾಬಾಗೆ ವಾ ಸೇವೆ ಮಲ್ಪೆ. ಬಾಬಾ ತೆರಿಪೆರು ಜೋಕುಲೆ ಮಾತೆರೆಗ್ಲ ಸಂದೇಶ ಕೊರೊಂದು ಪೋಲೆ. ಪರಮಾತ್ಮ ಬೈದೆರು. ವಾಸ್ತವಡು ನಿಕುಲು ಮಾತೆರ್ಲ ಸಹೋದರ ಆದುಲ್ಲರು. ಭಲೆ ಪನ್ಪೆರು ಎಂಕುಲು ಮಾತೆರ್ಲ ಸಹೋದರ ಸಹೋದರಿಗೆ ಸಹಯೋಗ ಕೊರೊಡು. ಈ ವಿಚಾರೊಡ್ದು ಸಹೋದರರು ಪಂದು ಪನ್ಪೆರು. ಮುಲ್ಪ ನಿಕುಲು ಒರಿ ಬಾಬನ ಜೋಕುಲು ಸಹೋದರ ಸಹೋದರ ಆದುಲ್ಲರು. ಬಾಬಾ ಸ್ವರ್ಗದ ಸ್ಥಾಪನೆ ಮಲ್ಪುನಾರಾದುಲ್ಲೆರು. ಜೋಕುಲ ಮೂಲಕ ಸ್ವರ್ಗವನ್ನಾದ ಮಲ್ಪೆರು. ಸೇವೆದ ಮಸ್ತ್ ಯುಕ್ತಿನ ತೆರಿಪವೆರು. ಮಿತ್ರ ಸಂಬಂಧಿಲೆಗ್ಲ ಸಹ ತೆರಿಪವಡಾಪುಂಡು. ತೂಲೆ ಜೋಕುಲು ವಿದೇಶೊಡ್ಲ ಕೂಡ ಸೇವೆ ಮಲ್ತೊಂದುಲ್ಲೆರು. ದಿನ ಪ್ರತಿದಿನ ಆಪತ್ತುಲೆನ್ ತೂದು ಮನುಷ್ಯರು ತೆರಿವೆರು.
ಸೈಯೆರೆಗ್ ಸುರುಕು ಆಸ್ತಿನಾಂಡಲ ಪಡೆಕ. ಜೋಕುಲು ತಮ್ಮ ಮಿತ್ರ ಸಂಬಂಧಿಲೆನ್ಲ ಸಹ ಮಿತ್ತ್ ದೆರ್ತೊಂದುಲ್ಲೆರ್. ಪವಿತ್ರ ಆದಲ ಉಪ್ಪುವೆರ್. ಬಾಕಿ ನಿರಂತರ ಸಹೋದರತ್ವದ ಸ್ಥಿತಿ ಉಪ್ಪುನೆಟ್ ಪರಿಶ್ರಮ ಉಂಡು. ಬಾಬಾ ಅಂತೂ ಜೋಕ್ಲೆಗ್ ಮಾಲೀಕನ ಸಂತಾನೆರ್ ಪನ್ಪುನ ಏತ್ ಎಡ್ಡೆ ಬಿರುದುನು ಕೊರ್ತೆರ್. ನಿಕ್ಲೆನ್ ತೂವೊನೊಡು. ಸೇವೆ ಮಲ್ತಿಜಿ ಪಂದಿತ್ತುಂಡ ಎಂಕುಲು ಎಂಚಿನಪ. ಒಂಜಿ ವೇಳೆ ಜಮಾ ಮಲ್ತೊಂದಿತ್ತುಂಡ ತಿನೊಂದು ತಿನೊಂದೇ ಸಮಾಪ್ತಿ ಮಲ್ಪುವರು. ಪಂಡ ತಿನೊಂದು ತಿನೊಂದು ಸಮಾಪ್ತಿ ಮಲ್ತು ಉಡ್ಪಾರು. ಅಂಚನೆ ಮಲ್ತರಡ ನನ ಅಕಲ್ನ ಲೆಕ್ಕದ ಖಾತೆ ಏರೊಂದು ಪೋಪುಂಡು. ಸೇವೆ ಮಲ್ಪುನಕಲೆಗ್ ಎಂಕುಲು ಈತ್ ಕೊರಿಯ ಪನ್ಪುನ ಸಂಕಲ್ಪ ಏಪಲ ಬರವಲ್ಲಿ. ದಾಯೆ ಪಂಡ ಐರ್ದ್ ಮಾತೆರ್ನಲ ಪಾಲನೆ ಆಪುಂಡು. ಆಯ್ನೆರ್ದವರ ಸಹಯೋಗ ಕೊರ್ಪುನಕಲ್ನ ಆತಿಥ್ಯನು ಮಲ್ಪೊಡಾಪುಂಡು. ಅಕುಲು ತಿನ್ಪವನಕುಲ ಆದುಲ್ಲೆರ್ ಪಂದ್ ತೆರಿಯೊನೊಡು. ಆತ್ಮಿಕ ಜೋಕುಲು ನಿಕ್ಲೆಗ್ ತಿನ್ಪವೆರ್. ನಿಕುಲು ಅಕಲ್ನ ಸೇವೆ ಮಲ್ತರ್ಡ ಮಸ್ತ್ ಮಲ್ಲ ಪುಣ್ಯ ಆಪುಂಡು. ಮನಸ ವಾಚ ಕರ್ಮಣ ಅಕಲ್ನ ಸೇವೆನೆ ಮಲ್ಪುಜೆರಂದಿತ್ತುಂಡ ಆ ಖುಷಿ ಎಂಚ ಉಪ್ಪೆರೆ ಸಾಧ್ಯ. ಶಿವಬಾಬನ ನೆನಪು ಮಲ್ಪುಲೆ. ಭೋಜನ ತಯಾರು ಮಲ್ತರ್ಡ ಐತ ಶಕ್ತಿ ತಿಕ್ಕುಂಡು. ಹೃದಯನ ಕೇನೋನಾಡಾಪುಂಡು ಎಂಕುಲು ಮಾತೆರ್ನಲ ಖುಷಿ ಮಲ್ತೊಂದುಲ್ಲೇನೆ. ಮಹಾರಥಿ ಜೋಕುಲು ಏತೊಂಜಿ ಸೇವೆ ಮಲ್ಪೆರು. ಬಾಬಾ ರ್ಯಾಗ್ಜಿನ್ ದ ಮಿತ್ತ್ ಚಿತ್ರ ಮಲ್ಪವೊಂದುಲ್ಲೆರ್. ಈ ಚಿತ್ರೊಲು ಏಪಲ ಪರಿಯುಜಿ. ಇಂದೆಕಾದ್ ಜೋಕುಲು ಅಕುಲೇ ಸೇವೆಗಾದ್ ಕಾಸು ಕಡಪುಡುವೆರ್. ಇಜ್ಜಿ ಪಂದಿತ್ತುಂಡ ಶಿವಬಾಬಾ ಒಲ್ಪೊರ್ದು ಕನಪೆರ್. ಈ ಮಾತ ಸೇವಾ ಕೇಂದ್ರಲು ಎಂಚ ನಡಪುಂಡು. ಜೋಕುಲೇ ನಡಪವೆರತ್ತೆ. ಶಿವಬಾಬಾ ತೆರಿಪವೆರ್ ಎನ್ನ ಕೈತಲ್ ಒಂಜಿ ಕವಡೆಲ ಇಜ್ಜಿ. ದುಂಬು ಪೋಯಿಲೆಕನೆ ನಿಕಲ್ನ ಕೈತಲ್ ನಿಕುಲೇ ಬತ್ತುದು ಪನ್ಪೆರ್. ನಿಕಲ್ನ ಕೈತಲ್ ಅಕುಲೇ ಬತ್ತುದು ಪನ್ಪೆರ್. ಎಂಕಲ್ನ ಇಲ್ಲನ್ ನಿಕುಲು ಉಪಯೋಗ ಮಲ್ಪುಲೆ. ಅಪಗ ಮಸ್ತ್ ತಡವಾದುಪ್ಪುಂಡು ಪಂದ್ ನಿಕುಲು ಪನ್ಪರು. ಬಾಬಾ ಬಡವೆರ್ನ ಬಂಧುವಾದುಲ್ಲೆರ್. ಬಡವೆರ್ನ ಕೈತಲ್ ಒಲ್ಪೊರ್ದು ಬರ್ಪುಂಡು. ಕೆಲವರಂತೂ ಕೋಟ್ಯಾಧಿಪತಿ ಪದಮಾಪತಿ ಉಲ್ಲೆರ್. ಅಕಲೆಗ್ ಮುಲ್ಪನೆ ಸ್ವರ್ಗ ಉಂಡು. ಇಂದು ಮಾಯದ ಆಡಂಬರವಾದುಂಡು. ಐತ ಪತನ ಆಪುಂಡು. ಬಾಬಾ ತೆರಿಪೆರು ನಿಕುಲು ಸುರುಕು ಮಾಲೀಕನ ಸಂತಾನ ಆದುಲ್ಲರು. ಐರ್ದೊಕ್ಕ ನಿಕುಲೆ ಪೋದು ರಾಜಕುಮಾರ ಆಪರು. ಆಂಡ ಈತೊಂಜಿ ಸೇವೆ ಮಲ್ತು ತೋಜ್ಪಲೆ. ಮಸ್ತ್ ಖುಷಿಟುಪ್ಪೊಡು. ಎಂಕುಲು ಪ್ರಭುವಿನ ಸಂತಾನ ಆದುಲ್ಲ. ಕೂಡ ಎಂಕುಲೆ ರಾಜಕುಮಾರ ಆಪ. ಏಪ ಮಸ್ತ್ ಜಂತ ಸೇವೆ ಮಲ್ಪರೋ ಅಪಗ ರಾಜಕುಮಾರ ಆಪರು. ಆಯ್ನೆರ್ದವರ ಏತು ಖುಷಿಂದ ನಶೆಪ್ಪೊಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ತಿರುಗದು ತಿಕ್ಕಿನಂಚಿನ ಜೋಕ್ಲಿಗೆ ಪ್ರೀತಿದ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮೀಯ ಜೋಕ್ಲಿಗೆ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲಿರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಏಪಲ ಏರೆಗ್ಲ ಬೇಜಾರು ಮಲ್ಪೆರ ಬಲ್ಲಿ, ಬೇಜಾರಾಯರ್ಲ ಬಲ್ಲಿ. ತಮ್ಮ ಬುದ್ಧಿವಂತಿಕೆದ ಅತ್ತಂಡ ಸೇವೆ ಮಲ್ಪುನ ಅಹಂಕಾರ ತೊಜ್ಪಾಯರ ಬಲ್ಲಿ. ಎಂಚ ಬಾಬಾ ಜೋಕ್ಲೆ ಗೌರವ ಕೊರ್ಪೆರು ಅಂಚನೆ ನಿಕುಲು ತಮ್ಮ ಗೌರವವನ್ನು ದೀವೊನೊಡು.
ರಡ್ಡ್ ಯೋಗ ಬಲೊರ್ದು ತಮ್ಮ ಮಾತ ಇಚ್ಛೆನ್ ಸಮಾಪ್ತಿ ಮಲ್ತೊನೊಡು. ಸದಾ ಇಂದುವೆ ನಶೆಟುಪ್ಪೊಡು. ಎಂಕುಲು ಮಾಲೀಕನ ಸಂತಾನರೆರ್ದ್ ರಾಜಕುಮಾರಾಪ. ಸದಾ ಶಾಂತಿಡಿತ್ತುದು ಸೇವೆ ಮಲ್ಪೊಡು. ನರ ನಾಡಿರ್ಲ ವಾ ಭೂತೊಲು ಜಿಂಜಿದುಂಡೋ ಐನ್ ದೆಪ್ಪೊಡು. ವರದಾನ. ಬ್ರಾಹ್ಮಣ ಜೀವನೊಡು ಬಾಬನ ಮೂಲಕ ಬೊಲ್ಪುದ ಕಿರೀಟ ಪ್ರಾಪ್ತಿ ಮಲ್ತೊನ್ನಂಚಿನ ಮಹಾನ್ ಭಾಗ್ಯವಾನ್ ಭವ. ಸಂಗಮಯುಗಿ ಬ್ರಾಹ್ಮಣ ಜೀವನದ ವಿಶೇಷತೆಯಾದುಂಡು ಪವಿತ್ರತೆ. ಪವಿತ್ರತೆದ ನಿಶಾನಿ ಬೊಲ್ಪುದ ಕಿರೀಟವಾದುಂಡು. ಓವು ಮಾತ ಬ್ರಾಹ್ಮಣ ಆತ್ಮಲೆಗ್ ಬಾಬನ ಮೂಲಕ ಪ್ರಾಪ್ತಿಯಾಪುಂಡು. ಪವಿತ್ರತೆದ ಬೊಲ್ಪುದ ಈ ಕಿರೀಟ ಆ ರತ್ನಜಡಿತ ಕಿರೀಟರ್ದುಲ ಮಸ್ತ್ ಶ್ರೇಷ್ಠವಾದುಂಡು. ಪ್ರತಿಯೊಂಜಿ ಜೋಕ್ಲೆಗ್ ಜನ್ಮೊರ್ದು ಪವಿತ್ರ ಭವದ ವರದಾನ ಕೊರ್ಪೆರು. ಐತ ಸೂಚಕ ಬೊಲ್ಪುದ ಕಿರೀಟವಾದುಂಡು. ಸ್ಲೋಗನ್. ಬೇಹದ್ದದ ವೈರಾಗ್ಯ ವೃತ್ತಿದ ಮೂಲಕ ಇಚ್ಛೆರ್ದು ವಶವಾದ ಬೇಜಾರಾಪುನ ಆತ್ಮದ ಬೇಜಾರನ್ನು ದೂರ ಮಲ್ಪುಲೆ. ಅಚ್ಚ, ಓಂ ಶಾಂತಿ.